ಕವನದ ಶೀರ್ಷಿಕೆ ಅಕ್ಷರದವ್ವ. ನನ್ನವ್ವ ಬಯಲು ಸೀಮೆಯ ಗರಿಕೆಯಂತವಳು, ನನ್ನವ್ವ ಬಯಲು ಸೀಮೆಯ ಗರಿಕೆಯಂತವಳು. ತುಳಿದರೂ ತೆರೆದರೂ ಬಗೆ ಬಗೆದು ಕಿತ್ತೊಗೆದರು ಅಲ್ಲಲ್ಲೆ ಚಿಗುರಿ ಜಗತಿದ್ದುವ ಅಕ್ಷರದ ಹಸಿರಾದವಳು. ಅಲ್ಲಲ್ಲೆ ಚಿಗುರಿ ಜಗತಿದ್ದುವ ಅಕ್ಷರದ ಹಸಿರಾದವಳು. ನನ್ನವ್ವ ಕೊರಡಲ್ಲೂ ಕೊನರುವ ಗಿಡದಂತವಳು, ನನ್ನವ್ವ ಕೊರಡಲ್ಲೂ ಕೊನರುವ ಗಿಡದಂತವಳು. ಮನುಕುಲದ ಕಾಮಾಲೆ ಕಣ್ಣಿಗೆ ನಿಷ್ಪ್ರಯೋಜಕವೆನಿಸಿದ್ದ ಮಹಿಳೆಯರ ಅಬಲೆಯರ ಬಾಳಿಗೆ ಬೆಳಕಾದವಳು. ಮಹಿಳೆಯರ ಅಬಲೆಯರ ಬಾಳಿಗೆ ಬೆಳಕಾದವಳು. ನನ್ನವ್ವ ಕೆಸರಲ್ಲರಳಿದ ಕಮಲದಂತವಳು, ನನ್ನವ್ವ ಕೆಸರಲ್ಲರಳಿದ ಕಮಲದಂತವಳು. ಮೇಲು ಕೀಳೆಂಬ ಅಜ್ಞಾನ ಮೌಢ್ಯತೆಗಳ ಕೆಸರ ಕೊಳದಲ್ಲೇ ಬೆಳೆದು ಜಗಕ್ಕೆ ಅಕ್ಷರದ ಹಾಲುಣಿಸಿದವಳು. ಮೇಲು ಕೀಳೆಂಬ ಅಜ್ಞಾನ ಮೌಢ್ಯತೆಗಳ ಕೆಸರ ಕೊಳದಲ್ಲೇ ಬೆಳೆದು ಜಗಕ್ಕೆ ಅಕ್ಷರದ ಹಾಲುಣಿಸಿದವಳು. ನನ್ನವ್ವ ದಟ್ಟ ಕಾನನದ ಒಂಟಿ ಸಿಂಹಿಣಿ, ನನ್ನವ್ವ ದಟ್ಟ ಕಾನನದ ಒಂಟಿ ಸಿಂಹಿಣಿ. ತಾ ನಡೆವ ಹಾದಿಯ ಕಷ್ಟ ಕೋಟಲೆಗಳ ಮೆಟ್ಟಿ ಎಲ್ಲರ ಮನದಲ್ಲಿ ಅಕ್ಷರದ ಉಸಿರ ಬಿತ್ತಿದವಳು. ತಾ ನಡೆವ ಹಾದಿಯ ಕಷ್ಟ ಕೋಟಲೆಗಳ ಮೆಟ್ಟಿ ಎಲ್ಲರ ಮನದಲ್ಲಿ ಅಕ್ಷರದ ಉಸಿರ ಬಿತ್ತಿದವಳು. ಇವಳು ಕೇವಲ ಹೆಣ್ಣಲ್ಲ, ಜಗದ ಅಕ್ಷರದ ಬೆಳಕು. ಇವಳು ಕೇವಲ ಹೆಣ್ಣಲ್ಲ, ಜಗದ ಅಕ್ಷರದ ಬೆಳಕು.